ಈ ಜೋಡಿ ಬಗ್ಗೆ ಹೇಳೋದಾದ್ರೆ ಬೆಂಕಿ ಬಿರುಗಾಳಿ ಒಟ್ಟಿಗೆ ಸೇರ್ದಂಗಿರುತ್ತೆ ಅಂತ. ಒಂದ್ ಕಡೆ ಶೋ ಮ್ಯಾನ್, ಈ ಕಡೆ ನಿಮ್ಮನ್ನ ಪ್ರೀತಿಸುವಂತ ಅಭಿಮಾನಿಗಳು ತುಂಬಾ ದೊಡ್ಡದಾಗಿದೆ.
ಬೆಂಕಿ ಬಿರುಗಾಳಿ ಅಂದ್ರೆ ಇಬ್ರೇ, ಒಂದು ವಿಷ್ಣು ಸರ್, ಒಂದು ಶಂಕರಣ್ಣ. ಇಲ್ಲ ಬ್ರೋ, ನಾನು ಆಗ್ಲೇ ಹೇಳ್ದಂಗೆನೆ thanks for the.
ಅಲ್ಲ, ನನಗೆ ಅನ್ಸಿದ್ ಏನು ಅಂದ್ರೆ.
ಸ್ನೇಹಿತರೆ ನಮಸ್ಕಾರ, Karnataka Suputra YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವಾಗ ಬಂದಿದ್ದೀನಿ Rajajinagar ಲ್ಲಿರೋ Poppins kids store ಗೆ. ಇಲ್ಲಿ ಅವಾಗ ಹುಟ್ಟಿರೋ ಮಕ್ಕಳಿಂದ 3 ವರ್ಷದ ಮಗು ತನಕ ಬಟ್ಟೆ ಸಿಗುತ್ತೆ. ಅಂದರೆ ಜಾಸ್ತಿ ರೆಗ್ಯುಲರ್ ವೇರ್ಸ್ ಸಿಗೋದು, ನಿಮಗೆ ಎಕ್ಸ್ಟ್ರಾ ಜೀನ್ಸ್ ಪ್ಯಾಂಟ್ ಆ ಥರದ್ದೆಲ್ಲ ಸಿಗಲ್ಲ. ಸೊ ಈ ಅಂಗಡಿ ಮಾಲೀಕರಾದಂಥ ಮಿಥುನ್ ಜೈನ್ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸ್ವಾಗತ ಸರ್ ನಮ್ಮ ಚಾನಲ್ಗೆ.
ನಮಸ್ಕಾರ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್. ಸರ್ ಇದು ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಸರ್ ಇದು ನಿಮ್ಮ ಅಂಗಡಿ?
ಸರ್ ಇದು ನಮ್ಮದು Rajajinagar ಲ್ಲಿ ಬರುತ್ತೆ ಸರ್. Rajajinagar 6 ಬ್ಲಾಕಲ್ಲಿ,
ಹಾಂ,
ಭಾಷ್ಯಂ ಸರ್ಕಲಿಂದ ಡೌನ್ ಹಿಡಿದ್ರೆ 72ನೇ ಕ್ರಾಸಲ್ಲಿ.
ಹ್ಞೂ, 72ನೇ ಕ್ರಾಸಲ್ಲಿ. ಓಕೆ. ನಿಮ್ಮ ಅಂಗಡಿ ವಿಶೇಷ ಏನು ಹೇಳಿ ಸರ್? ಜನಗಳಿಗೆ ಏನು ಆಫರ್ ಕೊಡ್ತೀರಾ? ನಿಮಗೆ ನಿಮ್ಮ ಬಟ್ಟೆ ಕ್ವಾಲಿಟಿ, ನಿಮ್ಮ ಅಂಗಡಿ, ನಿಮ್ಮ ಬಟ್ಟೆ ಪ್ರೈಸು ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಏನು ವಿಶೇಷ?
ಸರ್ ಇವೆಲ್ಲ ಟೀ ಶರ್ಟು ಮಕ್ಕಳಿಗೆ ಡೈಲಿ ಹಾಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಇವೆಲ್ಲ 90 ರೂಪಾಯಿ ಹಾಕ್ಕೊಡ್ತೀವಿ.
ಹಾಂ ಹಾಂ, ಓಕೆ.
ಇದರಲ್ಲೆಲ್ಲ ಸೈಡ್ ಬಟನ್ ಬರುತ್ತೆ, ಮೆಟೀರಿಯಲ್ ಎಲ್ಲ pure cotton.
ಹ್ಞೂ,
Colourful T shirts.
Yellow colour, green colour ಎಲ್ಲ ಬ್ರೈಟ್ ಕಲರ್ ಬರುತ್ತೆ. ಮಕ್ಕಳಿಗೆಲ್ಲ ಈ ಥರ ಪ್ರಿಂಟ್ ಬರುತ್ತೆ.
ಹಾಂ, ಓಕೆ. ಅದೆಲ್ಲ ಹೋಗಲ್ವಾ ಸರ್ ವಾಶ್ ಮಾಡಿದಾಗ?
ಇಲ್ಲ, ವಾಶ್ ಮಾಡಿದ್ರೆ ಏನು ಹೋಗಲ್ಲ.
ಹ್ಞೂ
ನೋಡಿ ಇದೆಲ್ಲ ಸೆಟ್ಟು.
ಹ್ಞೂ,
ಇದರಲ್ಲಿ 2 ಟೀ ಶರ್ಟ್ 2 ಪ್ಯಾಂಟು 350 ರುಪೀಸು ಬೀಳುತ್ತೆ.
ಓಕೆ. ಎರಡು ಶರ್ಟು ಎರಡು ಪ್ಯಾಂಟು.
2 ಶರ್ಟ್ 2 ಪ್ಯಾಂಟು ಮಕ್ಕಳಿಗೆ ಡೈಲಿ ಹಾಕೊಳ್ಳೋಕ್ಕೆಲ್ಲ ಈ ಪ್ರೈಸ್ ರೇಂಜಲ್ಲೆಲ್ಲ ನಿಮಗೆ ತಗೋಬೋದು.
ಹ್ಞೂ ಹ್ಞೂ
ಪ್ಯೂರ್ ಕಾಟನ್ನು. ಈ ಥರ ಪ್ಯಾಂಟ್ ಬರುತ್ತೆ ಡೈಲಿ ಹಾಕೊಳ್ಳೋಕ್ಕೆ 80 ರುಪೀಸ್ 80 ರುಪೀಸ್ ಬೀಳುತ್ತೆ.
ಹ್ಞೂ ಹ್ಞೂ, ಓಕೆ
ಆಮೇಲೆ ಈ ಥರ ರಾಂಪರ್ ಬರುತ್ತೆ ಮಕ್ಕಳಿಗೆ, ಇದು ಪೂರ್ತಿ ಕಾಲು ಕವರ್ ಆಗುತ್ತೆ.
ಓಕೆ ಓಕೆ
ಇದರಲ್ಲಿ ಏನು ಅಂದರೆ ಸೊಳ್ಳೆ ಎಲ್ಲ ಏನು ಕಡಿಯಲ್ಲ ಮಕ್ಕಳಿಗೆ.
ಓಕೆ ಓಕೆ. ಹಾಂ, ಕೆಳಗಡೆ ಕವರ್ ಆಗುತ್ತೆ. ಹಾಂ ಹಾಂ ಹಾಂ, ಹ್ಞೂ
ನೆಟ್ಟೆಲ್ಲ ಏನು ಹಾಕೋದು ಬೇಡ, ಪೂರ್ತಿ ಫುಲ್ ಸ್ಲೀವ್ಸು, ಕಾಲು ಕವರ್ ಆಗುತ್ತೆ. ಒಬ್ಬೊಬ್ರು ಮಕ್ಳು ಕಾಲು ಕವರ್ ಆಗೋದು ಇಷ್ಟ ಆಗಲ್ಲ, ಅವ್ರಿಗೆ ಹಾಫ್ ಇದೆ.
ಹ್ಞೂ. ಅಂದರೆ ಅದೇ ಆಚೆ ಧೂಳೆಲ್ಲ ತುಳ್ಕೊಂಡು ಮತ್ತೆ ಹಾಸಿಗೆಲ್ಲ ಗಲೀಜಾಗುತ್ತೆ.
ಇದು ಹಾಫ್ ಬರುತ್ತೆ.
ಹಾಂ,
ನೀವು ಆಚೆ ಹೋಗ್ಬೇಕಾದ್ರೂ ಮಕ್ಳಿಗೆ ಹಾಕ್ಸಿದ್ರೆ ಚೆನ್ನಾಗಿ ಕಾಣುತ್ತೆ.
ಓಕೆ.
ಇದು 150 ಬೀಳುತ್ತೆ ಅಂಗಡಿಗೆ ಬರೋ ಕಸ್ಟಮರ್ಸ್ಗೆ.
ಹ್ಞೂ ಹ್ಞೂ,
ಇದೆಲ್ಲ 180 ಬೀಳುತ್ತೆ.
ಓಕೆ. ಆನ್ಲೈನಲ್ಲೂ ಸೇಲ್ ಮಾಡ್ತೀರಾ ಸರ್?
ನಮ್ಮದು ಆನ್ಲೈನ್ ಇದೆ, babykekapde.com ಅಂತ ಅಂದ್ಬಿಟ್ಟು ವೆಬ್ಸೈಟ್ ಇದೆ, babykekapde.com ಅಂತ, ಮಕ್ಕಳು ಬಟ್ಟೆ .com ಅಂತ.
ಹಾಂ, ಏನಂತ ಹಂಗಂದ್ರೆ?
ಅದು ಹಿಂದಿಲಿ ಇಟ್ಟಿದ್ದೀವಿ.
ಹ್ಞೂ, ಅದೇ ಹಿಂದಿಲ್ಲಿ ಇಟ್ಟಿದ್ದಾರಲ್ಲ ಸರ್.
ಅದು ಆಲ್ ಓವರ್ ಇಂಡಿಯಾ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಥರ ಮಾಡಿರೋದು.
ಹ್ಞೂ, ಬೇಬಿ ಕೆ ಕಪಡೆ.
Baby Ke baby English word, K ಕಪಡೆ.
ಅಲ್ಲ ಅದು ಗೊತ್ತು ಸರ್, ಅದು ಗೊತ್ತಿರುತ್ತೆ.
ಹಾಂ, ಕೆ ಕಪಡೆ ಅದು ಸ್ವಲ್ಪ
ಅಲ್ಲ ಕೇಳಿದೆ, ಹಿಂದಿಲ್ಲಿ ಯಾಕೆ ಇಟ್ಟಿದ್ದೀರಾ?
ಚೇಂಜ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಸರಿ ಸರಿ ಸರಿ. ಹಾಂ, ಹೇಳಿ ಹೇಳಿ, ಹೇಳ್ತಾ ಇದ್ರಿ. ಹಾಂ,
ಆಮೇಲೆ ಈ ಥರ ಫ್ರಾಕ್ ಎಲ್ಲ ಇದೆ. ಫ್ರಾಕ್ ಎಲ್ಲ
ಅದಲ್ಲ, ಆನ್ಲೈನಲ್ಲಿ ಆರ್ಡರ್ ಮಾಡ್ಬೇಕು ಅಂದ್ರೆ ಯಾವ ಥರ?
ಆನ್ಲೈನಲ್ಲಿ ಆರ್ಡರ್ ಮಾಡ್ಬೇಕಂದ್ರೆ ಬೇಬಿಕೆ ಕಪಡೆ ಅಂತ, babykekapde.com ಅಂತ ನಮ್ಮ ವೆಬ್ಸೈಟ್ ಇದೆ.
ಓಕೆ
ಅದರಲ್ಲಿ ಹೋಗಿ ನೀವು ನೋಡ್ಬೋದು, ನಮ್ಮ ಕಲೆಕ್ಷನ್ ಎಲ್ಲ ನೋಡ್ಬೋದು.
ಓಕೆ.
ಇದು ನಮ್ದು ಗೋಡೌನ್ ಇದು.
ಹ್ಞೂ
ಇಲ್ಲೂ ಬೇಕಂದ್ರೂ ಬರ್ಬೋದು.
ಓಕೆ. ನಿಮಗೆ ಕಾಲ್ ಮಾಡಬೇಕು ಅಂದರೆ, ನಿಮ್ಗೆ ಕಾಲ್ ಮಾಡಬೇಕು ಅಂದರೆ ನಿಮ್ಮದು ವಾಟ್ಸಪ್ಪಲ್ಲಿ?
ಹೋಲ್ಸೇಲ್ ರೇಟಲ್ಲಿ ಎರಡೂ ಕೊಡ್ತೀವಿ. ಕಾಲ್ ಮಾಡಬೇಕು ಅಂದರೆ ನನ್ನ ನಂಬರ್ ನಿಮಗೆ ಕೊಟ್ಟಿರ್ತೀನಿ. ಹೌದು, ವಾಟ್ಸಪ್ಪಲ್ಲಿ ನಾವು ಫೋಟೋ ಎಲ್ಲ ಸೆಂಡ್ ಮಾಡೋಕ್ಕಾಗಲ್ಲ.
ಹಾಂ,
ಅಂಗಡಿಗೆ ಬಂದು ನೀವು ಬೇಕಂದ್ರೆ ನೋಡ್ಬೋದು. ಇಲ್ಲ ವೆಬ್ಸೈಟಲ್ಲಿ ನೀವು ಬೇಕಂದ್ರೆ ಡೈರೆಕ್ಟಾಗಿ ಆರ್ಡರ್ ಮಾಡೋಕಂದ್ರೆ ಡೈರೆಕ್ಟ್ ಆರ್ಡರ್ ಮಾಡ್ಬೋದು, babykekapde.com ಅಲ್ಲಿ.
babykekapde.com. ಓಕೆ, ಸರಿ ಸರ್. ನೀವು ಹೋಲ್ಸೇಲ್ ಕೊಡ್ತೀರಾ ಬರೀ ರಿಟೇಲಾ?
ರಿಟೇಲ್ ಹೋಲ್ಸೇಲ್ ಎರಡೂ.
ಓಕೆ, ಹೋಲ್ಸೇಲ್ ತಗೊಂಡ್ರೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ.
ಅಂಗಡಿಗೆ ಬರೋ. ಹೌದು,
ಸರಿ. ಹಾಂ ಹಾಂ, ತೋರಿಸಿ ಸರ್ ಇನ್ನು ಯಾವ್ಯಾವ ವೆರೈಟಿ ಇದೆ ಅಂತ.
ಅದೇ ಸರ್, ಎಲ್ಲ ಬೇಸಿಕ್ ರೇಂಜೆ. ಟೀ ಶರ್ಟು ಪ್ಯಾಂಟು ಮಕ್ಕಳಿಗೆ ಯೂಶಲಿ ಟೀ ಶರ್ಟ್ ಪ್ಯಾಂಟೇ ಬೇಕಾಗುತ್ತೆ ಡೈಲಿ ಹಾಕೊಳ್ಳೋಕ್ಕೆ.
ಹಾಂ ಹ್ಞೂ ಹಾಂ, ಹೌದು.
ಇಲ್ಲ ಬನಿಯನ್ ಥರ ಬೇಕು, ಬನಿಯನ್ ಥರ ಬೇಕಂದ್ರೂ ಸಿಗುತ್ತೆ.
ಓಕೆ.
ಅದು ಬಿಟ್ಟರೆ ಗರ್ಲ್ಸಿಗಾದರೆ ಫ್ರಾಕ್ ಇದೆ ಬೇಸಿಕಲ್ಲಿ ಈ ಥರ 150 ರುಪೀಸು.
ಹಾಂ ಹಾಂ
ಇದರಲ್ಲೂ 1 ಇಯರಿಂದ 3 ಇಯರ್ ತನಕ ಸಿಗುತ್ತೆ.
ಓಕೆ.
ಪ್ಲಸ್ ನಿಮಗೆ ರಾಂಪರ್ ಥರ. ಇಷ್ಟೇ ಸರ್ ಐಟಮ್ ನಾವು ಮಾಡೋದು.
3 ಇಯರ್ಸ್, 4 ವರ್ಷದ ಮಕ್ಕಳಿಗೂ ಇಲ್ಲ?
4 ವರ್ಷ, 3ರಿಂದ 4 ವರ್ಷದ ತನಕ ಉದ್ದಾನೆ ಬರುತ್ತೆ, 4 ವರ್ಷಕ್ಕೂ ಆಗುತ್ತೆ ಅದು. ಬಂದು ನೋಡ್ಬೋದು.
ಸರಿ ಸರಿ ಸರ್, ಆಯಿತು, ಧನ್ಯವಾದ, Thank you.
ಧನ್ಯವಾದ.